ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು. ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ ನಮಸ್ಕಾರ. Doordarshan Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಾವಂತೂ ಜಬರ್ದಸ್ತಾಗಿ ಮಾತಾಡಿ ಜೋಶಲ್ಲಿ ಕೂತಿದ್ದೀವಿ. ಇವತ್ತಿನ ಸಂಚಿಕೆನ ಆರಂಭ ಮಾಡಬೇಕು ಅಂತ ನೋಡ್ತಾ ಇದ್ದೀರಿ ನೀವು ಕೂಡ ನರಗುಂದದ ವಿಶೇಷ ಸಂಚಿಕೆಗಳನ್ನು. ಅದೇ ರೀತಿಯಾದಂತಹ ಇನ್ನಷ್ಟು ವಿಶೇಷತೆ, ವಿಭಿನ್ನತೆ ಜೊತೆಗೆ ಒಂದಷ್ಟು ಮುಖ್ಯವಾದ ಮಾಹಿತಿ ಖಂಡಿತವಾಗ್ಲೂ ಈ ಸಂಚಿಕೆಯಲ್ಲೂ ಸಿಗುತ್ತೆ ಅಂತ ನಾನು ಹೇಳ್ತೇನೆ. ಹೌದು, ನರಗುಂದದ ಅತ್ತೆ ಸೊಸೆ ಅಂದರೆ ಅತ್ತೆ ಮೀರಾ ಅವರು ಹಾಗೆಯೇ ಸೊಸೆ ಸುಮಾ ಅವರು ನಮ್ಮನ್ನು ಇಮೇಲ್ ಮೂಲಕ ಸಂಪರ್ಕ ಮಾಡಿದ್ರು. ಹಾಗಾಗಿ ನಾವು ಕೂಡ ಪ್ಲಾನ್ ಮಾಡಿಕೊಂಡು ಜೋಶಾಗಿ ಬಂದಿದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮನ ಆರಂಭ ಮಾಡೋಣ ಹಾಗಾದ್ರೆ ಬನ್ನಿ ವೀಕ್ಷಕರೇ. ಹಾಗಾದ್ರೆ ಮೊದಲನೇದಾಗಿ ಅತ್ತೆ ಸೊಸೆ ಇಬ್ಬರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸೊ ನನ್ನ ಬಲಭಾಗದಲ್ಲಿ ಅತ್ತೆ ತುಂಬ ಸೈಲೆಂಟ್ ಅಂತ ಅನ್ಕೋಬೇಡಿ, ಅವರು 10 ಮಾತಾಡೋ ಕಡೆ ಒಂದು ಮುತ್ತಿನಂತ ಮಾತಾಡುವಂತಾರಲ್ವಾ, ಅಷ್ಟು ಚೆನ್ನಾಗಿರುವಂತಹ ಗುಣ ಅವ್ರದ್ದು, ಅಷ್ಟೇ ಚೆನ್ನಾಗಿ ತೂಕವಾಗಿ ಮಾತಾಡ್ತಾರೆ. ಸೊ ಅತ್ತೆ ಮೀರಾ ಅವರು ನಮಸ್ಕಾರ.
ನಮಸ್ಕಾರ.
ಸೊ ಅದೇ ನಿಟ್ಟಲ್ಲಿ ನನ್ನ ಎಡಭಾಗದಲ್ಲಿ ಸೊಸೆ ಕೂತಿದ್ದಾರೆ, ಶ್ರೀಮತಿ ಸುಮಾ ಅವರು. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಇನ್ನು ಸ್ವಾಗತ ಮಾಡಿದ್ದಾಯ್ತು, ಪರಿಚಯ ತಿಳ್ಕೊಳ್ಳೋಣ. ಪರಿಚಯ ಆದ್ಮೇಲೆ ಮಾತು ಅವೆಲ್ಲವೂ ಸಾಧ್ಯ ಆಗ್ತಾ ಹೋಗುತ್ತೆ. ಹೇಳಿ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಮೀರಾ ಗುಡಿಸಾಗರ್, ನರಗುಂದ.
ನರಗುಂದದಲ್ಲಿ ಇದ್ದೀರಿ.
ನರಗುಂದದಲ್ಲಿ.
ಯಾವ ಊರು ನಿಮ್ದು ಮೂಲತಃ? ಅಂದ್ರೆ ತವ್ರ ಮನೆ?
ತವ್ರ ಮನೆ ಮಾನ್ವಿ.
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 ಅಯ್ಯಪ್ಪ, ಅದು ಬಿಸಿಲೇ ಇದು ಬಿಸಿಲೇ, ಫುಲ್ ಬಿಸಿಲು ಬಿಸಿಲು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಿ.
ಹಾಂ, ಬಿಸಿಲು. ಅಲ್ಲಿ ಬಿಸಿಲು ಭಾಳ, ಇಲ್ಲಿ ಕಡಿಮೆ.
ಅಯ್ಯಪ್ಪ, ಅದು ಜಾಸ್ತಿ ಕಡಿಮೆ ಅಂತಿದ್ದೀರಾ. ಹೇಳಿ, ಎಷ್ಟು ವರ್ಷ ಆಯಿತು ಮದುವೆ ಆಗಿ? ಯಾರ್ಯಾರಿದ್ದೀರಿ ಮನೆಯಲ್ಲಿ?
ನಾನು ಮಗ ಸೊಸಿ, ಒಬ್ಬ ಮಗ ಹುಬ್ಳಿಯಲ್ಲಿ ಇರ್ತಾನೆ.
ಹಾಂ, ಓಕೆ.
ಹಾಂ, ಮಗಳದ್ದು ಮದುವೆ ಆಗೈತೆ, ಗಂಗಾವತಿಯಲ್ಲಿ ಇರ್ತಾಳೆ.
ಹ್ಞೂ ಹ್ಞೂ
ಎಲ್ಲರಿಗೂ ಮಕ್ಕಳು ಇದ್ದಾರೆ, 4 ಜನ ಮೊಮ್ಮಕ್ಕಳಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಎಲ್ಲ ಆರಾಮೈತ್ರಿ, ಯಾವುದು ತೊಂದರೆ ಇಲ್ಲ.
ಖುಷಿಯಾಗಿದ್ದೀರಿ ಒಟ್ಟಿನಲ್ಲಿ?
ಖುಷಿಯಾಗಿದ್ದೀವಿ ರೀ. ಎಲ್ಲಿ ಹೋದ್ರಲ್ಲಿ ಸೊಸೆಂದರು ಪ್ರೀತಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಮ್ಗೆ ಯಾವುದೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನಾವು ಅವರಿಗೆ, ಅವರು ನಮಗೆ, ಯಾವುದೂ ತೊಂದರೆ ಇಲ್ಲ, ಆರಾಮಿದ್ದೀವಿ.
ಓಕೆ. ಸೊ ಹಾಗಾದ್ರೆ ನಿಮಗೆ ಇಬ್ಬರು ಗಂಡ್ಮಕ್ಳು, ಒಬ್ಬರು ಹೆಣ್ಮಗಳು.
ಒಬ್ಬರು ಹೆಣ್ಮಗಳು. ಹ್ಞೂ ಹ್ಞೂ.
ಓಕೆ. ಏನು ಮಾಡ್ತಿರ್ತೀರಿ ನೀವು ಫ್ರೀ ಟೈಮಲ್ಲಿ?
ನಮ್ಮದು ಹವ್ಯಾಸ ಅಡ್ಗೆ ಮಾಡೋದು, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಊಟಕ್ಕೆ ಬಡಿಸೋದು, ನಾವು ಖಾಲಿ ಇದ್ದಾಗ ಹಾಡು ಕೇಳೋದು, ಎಲ್ಲ ದೇವರು ಸ್ವಲ್ಪ ಜಾಸ್ತಿ ಕೇಳ್ತೀವಿ.
ಹ್ಞೂ ಹ್ಞೂ
ಬೆಳಿಗ್ಗೆ ಎದ್ದ ತಕ್ಷಣ ಸುಪ್ರಭಾತ, ರಾಯರ ಸ್ತೋತ್ರಗಳು, ಈ ವಾರ ಶಿವಂದು ಇರ್ತೈತಿ, ಮಂಗಳವಾರ ದೇವಿವು ಇರ್ತಾವೆ, ಎಲ್ಲ ಕಂಟಿನ್ಯೂ ಅವನ್ನ 10:30 ತನಕ ಕೇಳ್ತಿರ್ತೀವಿ.
ಓಕೆ.
ಆಮ್ಯಾಗ ಟಿಫಿನಿಗೆ ಬರ್ತಾರೆ ಮಕ್ಕಳು, ಅವರಿಗೆ ಟಿಫಿನು ಮಾಡಿರ್ತೀವಿ. ಅವರು ಸೊಸೆಂದ್ರು ಮಾಡಲಿ ಬಿಡಲಿ, ನಾವು ಮಾಡಿಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಅವರಿಗೆಲ್ಲ ಹೆಲ್ಪ್ ಮಾಡ್ತೀವಿ. ಅವ್ರು ಎದ್ದು ಬಂದ ಕೂಡಲೇ ಟೀ ಮಾಡಿಕೊಡ್ಲಿ ಅಂತ ಕೇಳ್ತೀವಿ. ಇಬ್ಬರು ಕೂತು ಟೀ ಕುಡಿತೀವಿ, ಆರಾಮಿರ್ತೀವಿ, ಯಾವುದೂ ತೊಂದರೆ ಇಲ್ಲ, ಏನಿಲ್ಲ.
ಓಕೆ,
ಖಾಲಿ ಇದ್ದ ಟೈಮ್ನಲ್ಲಿ ಮತ್ತೆ TV ನೋಡ್ತೀವಿ.
ಹಾಗೆ ಒಟ್ಟಿನಲ್ಲಿ ನಿಮಗೆ ಅಂತ ನೀವು ಟೈಮ್ ಯಾವಾಗ ತಗೋತೀರಾ ಹಂಗಾದ್ರೆ?
ಹ್ಞೂ, ಟೈಮ್ ಖಾಲಿನೇ ಇರ್ತೈತೆ ರೀ.
ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೊಸೆಗೆ ಇದೇ ಆಗ್ತಾ ಇದೆ.
ನಮ್ಗೆ ಅಷ್ಟು ಕೆಲಸ ಮಾಡಿದ್ರೆ ನಮಗೆ ಖುಷಿ ಇರ್ತೈತೆ ರೀ.
<laughs> ಅದು ಅದು ಅಲ್ವಾ, ಆಕ್ಟಿವ್ ಆಗಿರ್ತೀರಿ.
ಖುಷಿ ಇರ್ತೈತೆ. ಖಾಲಿ ಇದ್ದರು ನೀವು ಏನು ಮಾಡಬೇಡ್ರಮ್ಮ ಅಂತಂದ್ಬಿಟ್ರೆ ನಮ್ಗೊಂಥರ ಇದಾದಂಗೆ ಆಗ್ಬಿಡ್ತೈತಿ. ಒಟ್ಟು ಫ್ರೀಯಾಗಿ ನಾವು ಏನು ಕೆಲಸ ಮಾಡಿದ್ರು ಅದಕ್ಕೆ ಅವ್ರು ಹ್ಞೂ ಅಂತಾರೆ ಅಷ್ಟೇ.
ಅಯ್ಯೋ, <laughs> ಓಕೆ,
ನಮ್ಗೆ ಯಾವುದೂ ಇದಿಲ್ಲ. ನಾವು ಏನು ಕೆಲಸ ಮಾಡಿದ್ರೆ ಅವರು ಬೇಡಮ್ಮ ಅಂತಾರೆ, ಆದರೂ ನಾವು ಬಿಡಲ್ಲ, ನಾವು ಮಾಡ್ತೀವಿ.
ಜಗಳ ಮಾಡಿ ಆದ್ರೂ ಕೆಲಸ ಮಾಡ್ತೀರಿ.
ಹಾಂ, ಜಗಳ ಮಾಡೋ ಕೆಲಸ ಮಾಡ್ತೀವಿ.
ಹೆಂಗಿದೆ ನೋಡಿ ಎಲ್ಲ ಮನೇಲೂ ಕೆಲಸ.
ಎಲ್ಲರೂ ಜಗಳ ಮಾಡಿ ಹೊರಗೆ ಕೊಡ್ತಾರೆ, ನಾವು ಜಗಳ ಮಾಡಿ ಒಳಗಡೆ ಹೋಗ್ತೀವಿ.
ಅದು ಅದು ಹಂಗಿರ್ಬೇಕು.
ಹ್ಞೂ,
ಕೆಲಸ ಮಾಡೋದು ಆರೋಗ್ಯಕ್ಕೂ ಒಳ್ಳೇದು, ಮನೆಗೂ ಒಳ್ಳೇದು.
ಆರೋಗ್ಯಕ್ಕೆ ಒಳ್ಳೇದು. ಹ್ಞೂ,
ಬೊಂಬಟ್ಟಾಗಿ ಪರಿಚಯ ಮಾಡಿಕೊಟ್ರಿ.
ಈಗ ಡಾಕ್ಟ್ರೇ ಹೇಳ್ತಾರೆ, ನೀವು ಹೋಗಿ ಸುಮ್ಮನೆ ಕೂಡಬೇಡ್ರಿ, ನಿಮ್ಮ ಕೈ ಕಾಲು ಎಲ್ಲದಕ್ಕೂ ವ್ಯಾಯಾಮ ಮಾಡಿರಿ, ಕೆಲಸ ಕೊಡಿ. ವ್ಯಾಯಾಮ ಮಾಡಿ ಜಿಮ್ಮಿಗೆ ಹೋಗಿ ಬರೋ ಬದಲು ನಮ್ಮ ಮನೆ ಕೆಲಸ ನಮ್ಮ ಸೊಸ್ತರಿಗೆ ನಮ್ಮ ಮಕ್ಕಳಿಗೆ ನೆರವಾದರೆ ಎಷ್ಟು ಚೆನ್ನಾಗಿರ್ತೈತೆ, ಅವ್ರಿಗೆ ಎಷ್ಟು ಪ್ರೀತಿ ಬರ್ತೈತೆ, ನಮ್ಮನ್ನಷ್ಟು ಅವರು ಚೆನ್ನಾಗಿ ನೋಡ್ಕೊತಾರೆ.
ಅಷ್ಟೇ
ಇದಕ್ಕಾಗಿ ನಾವು ಕೆಲಸ ಮಾಡಿ ಆರಾಮಾಗಿರ್ತೀವಿ. ನಮ್ಮ ಕೆಲಸ ಬಿಟ್ರೆ ತೊಂದರೆ ಆಗ್ತೈತಿ, ಕೆಲಸ ಮಾಡಿದರೆ ಆರಾಮಿರ್ತೀವಿ.
ಅಲ್ವಾ ಮತ್ತೆ? ಸೂಪರ್. ಮೊನ್ನೆ ಆ ಎದುರು ಮನೆ ಸುಬ್ಬಮ್ಮ ಗೊತ್ತಾ, ಅವ್ರ ಮನೇಲಿ ಇದೇ ಜಗಳ.
ಹಾಂ
ನನ್ನ ಕೆಲಸ ನನಗೆ ಹೇಳ್ತಾಳೆ ನನ್ನ ಸೊಸೆ ಅಂತ ಜಗಳ. ಹೋಗಿ ಸುಬ್ಬಮ್ಮಗೆ ನಾನು ಹೇಳ್ತೀನಿ ವ್ಯಾಯಾಮ ಆಗುತ್ತೆ ಮಾಡಿ ಅಂತ.
ಹಾಂ
ಇನ್ನು ಸೊಸೆ ಪರಿಚಯ ತಿಳ್ಕೊಳ್ಳೋಣ.
ಹ್ಞೂ,
ಸೊ ಖುಷಿ ಆಗುತ್ತೆ. ನಮ್ಮ ಬದುಕಿನ ದಿನನಿತ್ಯದ ಕ್ರಮಗಳು ನಮಗೆ ಒಳಿತು ಮಾಡೋದಲ್ಲದೆ ಸಂಬಂಧಗಳಿಗೂ ಒಳಿತು ಮಾಡುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಜಗಳ ಅನ್ನೋದೇ ಇರಲ್ಲ ಅಂತ ಅನ್ಸುತ್ತೆ.
ಇರಲ್ಲ.
ಇನ್ನು ಸೊಸೆ ಪರಿಚಯ ಕೇಳೋಣ. ಹೇಳಿ ಮೇಡಮ್, ನಿಮ್ಮ ಪರಿಚಯ.
ಎಲ್ಲರಿಗೂ ನಮಸ್ಕಾರ. ಸುಮಾ ಗುಡಿಸಾಗರ್. ನನ್ನ ತವರ ಮನೆ ಮಾಸೂರು, ಸರ್ವಜ್ಞ ಮಾಸೂರು ಅಂತ ಹೇಳ್ತಾರೆ. ಸೊ ನನ್ನ ಕೊಟ್ಟಿರೋ ಊರು ನನ್ನ ಗಂಡನ ಮನೆ ಬಂಡಾಯ ನಗರಿ ನರಗುಂದು. ಎರಡೂ ಊರಲ್ಲೂ ನಾನು ಖುಷಿ ಖುಷಿಯಾಗಿದ್ದೀನಿ. ಬೆಳೆದ ಊರು ನನಗೆ ಅಷ್ಟು ಇಷ್ಟ, ಬಂದಿರೋ ಊರಂತೂ ಇನ್ನಷ್ಟು ಇಷ್ಟ. ಸೊ ನನಗೆ ಮಾಸೂರ್ಕಿನ ನರಗುಂದಲ್ಲಿ ತುಂಬಾ ಇಷ್ಟ ಆಗೋದಂದರೆ ನನ್ನ ಫ್ರೆಂಡ್ಸ್, ನನ್ನ ಮನೆ, ನಮ್ಮ ಅತ್ತೆ ಜೊತೆ ಇನ್ನು ಹಸ್ಬೆಂಡ್ ಅಂತೂ ಹೇಳಲೇಬೇಕಿಲ್ಲ, ಅವ್ರ ಫೇವ್ರೇಟ್.
ಇಲ್ಲ ಬಿಡಿ, ನಾವು ಕೇಳೋದೇ ಇಲ್ಲ.
ಮತ್ತು ನನ್ನ ಹಾಬೀಸ್ ಅಂತ ಹೇಳೋದಕ್ಕಾದರೆ ಫ್ರೀ ಟೈಮಲ್ಲಿ ಅಂದರೆ ನಾನು ಮೋಟಿವೇಶನ್ ಸ್ಪೀಚಸ್ನ ಸ್ವಲ್ಪ ಕೇಳ್ತಾ ಇರ್ತೀನಿ. ಮತ್ತು ಇದು ಫೇಸ್ಬುಕ್ ಪೇಜ್ಗಳಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಂದು ನಮ್ಮದೇ ಆದ ವೈಶ್ಯ ಜನ ಸಮಾಜದ್ದು ಒಂದು AVLG ಅಂತ ಪೇಜ್ ಇದೆ, ಅದರಲ್ಲಿ ಸ್ವಲ್ಪ ನಾನು ಆ್ಯಕ್ಟಿವ್ ಆಗಿ ಇರ್ತೀನಿ.
ಓಕೆ.
ಹಾಂ, ಅದು ಲೇಡೀಸ್ ಗ್ರೂಪ್ ಆಗಿದೆ, ಲೇಡೀಸ್ ಗ್ರೂಪಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ. ಸೊ ಈಗಂದ್ರೂ ಕಾಮನ್ ಆಗಿದೆ ಕಣ್ರಿ ರೀಲ್ಸ್ ಮಾಡೋದು, ಅದರಲ್ಲಂದ್ರೂ ಫುಲ್ ಆ್ಯಕ್ಟಿವ್ ಇರುತ್ತೆ, ನನ್ನ ಗ್ರೂಪೇ ಆ್ಯಕ್ಟಿವ್ ಆಗಿರುತ್ತೆ.
ಹ್ಞೂ ಹ್ಞೂ ನೀವು ಫುಲ್ ಆಕ್ಟಿವ್ ಆಗಿದ್ದೀರ ಅನ್ನೋದೇ ಗೊತ್ತಾಗ್ತಾ ಇದೆ.
ಇನ್ ಡೆಕೋರೇಷನ್ ಮಾಡೋದು ಅತ್ತೆ ಹೇಳಿದ್ರು. ನಮ್ಮ ಅತ್ತೆ ಹೇಳಿದ್ದು ಕೇಳಿದ್ರೆ ನಿಮಗೆ ಗೊತ್ತಾಗಿರ್ಬೋದು, ಫುಲ್ ಆಕ್ಟಿವ್, ಫುಲ್ ಎನರ್ಜೆಟಿಕ್. ಅವ್ರ ಎನರ್ಜಿಗೆ ನಾನು ಮ್ಯಾಚ್ ಆಗ್ತಾ ಬಂದಿದ್ದೀನಿ, ಇನ್ನೂ ಆಗಬೇಕು ಆ್ಯಕ್ಚುಲಿ, ಆ ಥರ ಇದೆ.
ಓಕೆ, <laughs> ನೈಸ್.
ಫುಡ್ಡು ಹೊಸ ಹೊಸ ಫುಡ್ ಟ್ರೈ ಮಾಡೋದು ಇಷ್ಟ ಆಗುತ್ತೆ, ತಿನ್ನೋದಂತೂ ಇನ್ನೂ ಇಷ್ಟ ಆಗತ್ತೆ.
ಓಕೆ, ಅಲ್ಲ ನೀವು ಟ್ರೈ ಮಾಡೋದನ್ನ ಬೇರೆಯವ್ರು ತಿಂದಿದ್ದಾರಾ? ಅಲ್ಲ ಕೇಳಿದೆ.
ತಿಂದಿದ್ದಾರೆ, ತಿನ್ನೋವರೆಗೂ ನಾನು ಬಿಡಲ್ಲ, ತಿನ್ನಿಸ್ಬಿಡ್ತೀನಿ, ತಿನ್ಲೇಬೇಕು.
ಓ ತಿನ್ಲೇಬೇಕಾ ಇದು? ಹೆಂಗೆ ಹಿಂಗೆಲ್ಲ ನಿಮ್ಮ ಸೊಸೆ ಹಿಂಗೆ ಹೇಳ್ಬಿಟ್ರೆ ನೀವು?
ಇಲ್ಲ ಇಲ್ಲ, ಹೇಳ್ತಾಳೆ, ಚೆನ್ನಾಗಿ ಮಾಡ್ತಾಳೆ.
<laughs> ತುಂಬಾ ಸಾಕಷ್ಟು ವಿಷಯ ಅಡಗಿತ್ತು ನೀವು ಆ ಮಾತು ಹೇಳಿದ್ರಲ್ಲಿ. ಮಾಡ್ತಾರೆ, ಚೆನ್ನಾಗಿ ಮಾಡ್ತಾಳೆ.
ಆಕ್ಚುಲಿ ಇನ್ನೊಂದೇನಂದ್ರೆ, ನಾನ್ ಫಸ್ಟ್ ಏನ್ ಟ್ರೈ ಮಾಡಿದ್ರೆ ಅದು ಹೋಗೋದೇ ಅಮ್ಮಂಗೆ.
ಓ ಇವರೇನಾ ಫಸ್ಟು?
ಅಮ್ಮನೇ ನಾನೇನ್ ಡೆಕೋರೇಷನ್ ಮಾಡ್ಲಿ, ಇಲ್ಲ ಹೊಸದೇನೋ ಒಂದು ಶಾಪಿಂಗ್ ಮಾಡ್ಲಿ, ಆನ್ಲೈನ್ ಶಾಪಿಂಗ್ ಅಲ್ಲಿ ಒಂದು ಪಾರ್ಸಲ್ ಬಂದ್ರೆ ಅದನ್ನ ಕಲೆಕ್ಟ್ ಮಾಡಿ ತೋರ್ಸೋದೇ ಅಮ್ಮ ನನ್ಗೆ. ಹಂಗಾಗಿ ಏನಿರುತ್ತೆ, ಫಸ್ಟ್ ಅವ್ರಿಗೆ ಇಷ್ಟ ಆಗ್ಬಿಟ್ರೆ ನನಗೆ ಇಷ್ಟ ಆಗಿರುತ್ತೆ ಆಲ್ಮೋಸ್ಟ್.
ಓಕೆ
ಅಲ್ಲಿಂದ ಒಂದೇನೋ ಹೇಳ್ತಾರಲ್ಲ, ಪಾಸ್ ಆದಂಗೆ ನನ್ಗೆ ಅದು ಗ್ರ್ಯಾಂಟ್ ಆಗ್ಬಿಟ್ಟಿರುತ್ತೆ.
ಬಿಡಿ. ಹಂಗೆ
ಹಾ, ಅಡ್ಗೆ ಕೂಡ ಹಾಗೆ, ನಾನು ಏನ್ ಮಾಡಿದ್ರು ಅವ್ರು ಇಷ್ಟಪಟ್ರು ಅಂದ್ರೆ ಆಬ್ವಿಯಸ್ಲಿ ನಾನು ನಮ್ಮ ಮನೆಯವ್ರು ಇಷ್ಟಪಟ್ಟೆ ಪಡ್ತಾರೆ. ಸೇಮ್ ಟೇಸ್ಟ್ ಇಬ್ರದ್ದು.
ಅಂದ್ರೆ ಇದೇನು ಅಮ್ಮ ಇಷ್ಟಪಟ್ಟ ಮೇಲೆ ಮಗ ಇಷ್ಟಪಡಲೇಬೇಕು ಅಂತನಾ?
ಆ ಥರ ಇಲ್ಲ, ಇವ್ರಿಗೆ ಏನ್ ಇಷ್ಟ, ಇವ್ರು ಏನು ಇಷ್ಟಪಡ್ತಾರೋ ಅದೇ ಫುಡ್ ಅವ್ರು ಇಷ್ಟಪಡ್ತಾರೆ.
ಸೊ ಹಾಗಾದ್ರೆ ವೆರಿ ಈಸಿ. ಈಗ ಅತ್ತೆ ಮೆಚ್ಚಿಸ್ಬೇಕು ಅಂದ್ರೆ ಅತ್ತೆನೇ ಹೋಗಿ ಕೇಳಬೇಕು ಅಂತಿಲ್ಲ ರೀ, ನೀವು ಅಮ್ಮನಿಗೆ ಏನ್ರಿ ಇಷ್ಟ ಅಂತ ಕೇಳೋದು, ಅತ್ತೆ ಮುಂದೆ ಠಕ್ ಅಂತ ಹಿಂಗಿಟ್ಬಿಡೋದು.
ಇಲ್ಲ, ಆಕ್ಚುಲಿ ಅದು ಕೂಡ ಒಂದಿದೆ. ಅದ್ರ ರೀತಿ ಅವ್ರ ಇಷ್ಟಗಳಿಗೆ ಒಪ್ಸೋದೇ ಕಷ್ಟ ಇದೆ. ಅದಕ್ಕೆ ಆ ಪರ್ಮಿಷನ್ ಕೊಡೋದೇ ಅಮ್ಮ. ನಾನು ಅವ್ರಿಗೆ ಏನಾದ್ರೂ ಕಷ್ಟ, ನನ್ಗೇನಾದ್ರೂ ಕಷ್ಟ ಆದ ತಕ್ಷಣ ಫಸ್ಟ್ ನಾನು ಪರ್ಮಿಷನ್ ಕೊಡೋದೇ ಅಮ್ಮನ ಹತ್ರ.
ವೆರಿ ನೈಸ್,
ಅಮ್ಮ ಅವ್ರಿಗೆ ಇಷ್ಟ ಆಗ್ತಿಲ್ಲ, ಏನ್ ಮಾಡೋದು, ನಾನು ಹೇಳ್ತೀನಿರು, ನಾನು ಹೇಳ್ತೀನಿರು ಅಂತಾರೆ.
ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು. ಈಗ ಗಂಡನ ಕಡೆಗೆ ಸ್ವಲ್ಪ ಇರುಸು ಮುರುಸಾಗಿದ್ರೆ ಅದ್ ಹೆಂಗ್ ಸಮಾಧಾನ ಮಾಡಬೇಕು ಅಂತ ಅತ್ತೆ ಹತ್ರ ಹೋಗೋದು, ಅತ್ತೆ ಹತ್ರ ಇರುಸು ಮುರುಸಾಗಿದ್ರೆ ಗಂಡನಿಂದ ಅನ್ಸರಿ ಮಾಡೋದು. ಹಿಂಗೆ ಅಂದಿದ್ದಾರೆ. ಏಯ್ ಒಳ್ಳೆ ಸೂಪರ್, ಚೆನ್ನಾಗಿದ್ದಾರೆ. ಅಂಡ್ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
16 ಇಯರ್ಸ್ ಆಯ್ತು ಸರ್, ಇವಾಗ 16 ಇಯರ್ ರನ್ನಿಂಗ್ ಇದೆ.
ಓಕೆ, ಅಂಡ್ ಏನು ಮಾಡ್ತೀರಿ ಫ್ರೀ ಟೈಮಲ್ಲಿ ತಾವು?
ಅದೇ ಹೇಳಿದ್ನಲ್ಲ ಸರ್, ಫ್ರೀ ಟೈಮಲ್ಲಿ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ನ ಮಾಡೋದು ಇಷ್ಟ ಆಗುತ್ತೆ ನನಗೆ, ಅದನ್ನು ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಸಾಂಗ್ಸ್ನ ಕೇಳ್ತಾ ಇರ್ತೀನಿ. ಅಮ್ಮ ಹೇಳಿದ್ರು, ಅಮ್ಮ ದೇವರಾಗಿ ಆ ಸಾಂಗ್ಸ್ನ ಕೇಳೋದ್ರಿಂದ ಅವ್ರ ಜೊತೆ ನನಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಆ ಸಾಂಗ್ಸ್ನ ಕೇಳೋದು, ಆ ಲಿರಿಕ್ಸ್ನ ನೋಟ್ ಮಾಡ್ಕೊಳೋದು, ಅಥವಾ ಜಪನ ಹೇಳ್ತಾ ಇರ್ತಾರೆ ಅವ್ರು, ಜಪ ಮಾಡಬೇಕು ಆರತಿ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಫ್ರೀ ಟೈಮ್ ಸಿಕ್ಕ ತಕ್ಷಣ ಸ್ವಲ್ಪ ಜಪ ಮಾಡೋದು ಜಾಸ್ತಿ ರಾಘವೇಂದ್ರ ಸ್ವಾಮಿದು, ಅದನ್ನ ಮಾಡ್ತಾ ಇರ್ತೀನಿ. ಇನ್ನು ಫ್ರೀ ಟೈಮ್ ಅಂದರೆ ನನಗಿನ್ನು ಮಧ್ಯಾಹ್ನ ನಾನು ಬ್ಯುಸಿ ಆಗಿಬಿಡ್ತೀನಿ. ನಮ್ಮ ಮನೆಯವ್ರದ್ದು ಇರೋದು ಹೋಲ್ಸೇಲ್ ಶಾಪ್, ಕಿರಾಣಿ ಶಾಪ್ ಇರೋದ್ರಿಂದ, ಬಿಸ್ನೆಸ್ ಇರೋದ್ರಿಂದ ನಾನು ಅಲ್ಲಿ ಅವ್ರಿಗೆ ಹೋಗ್ತೀನಿ ಹೆಲ್ಪ್ ಮಾಡೋಕ್ಕೆ.
ಬಿಸ್ನೆಸ್. ಓಕೆ. ಹ್ಞೂ ಹ್ಞೂ
ಸೊ ಅದೊಂದು ನನಗೆ ಒಂದು 3-4 ಅವರ್ಸ್ ಅಲ್ಲಿ ಕವರ್ ಆಗುತ್ತೆ.
ಅಂದರೆ ಇದು ಅಂಗಡಿಗೆ ಹೋಗೋದು ಅಂದರೆ ಒಂದು ಕಮಿಟ್ಮೆಂಟಾ ಅಥವಾ ಸುಮ್ಮನೆ ಫ್ರೀದಾಗ ಹೋಗೋದಾ?
ಇಲ್ಲ ಸರ್, ಡೈಲಿ ಕಮಿಟ್ಮೆಂಟ್ ನನಗೆ.
ಕಮಿಟ್ಮೆಂಟ್ ಇದು.
ಹಾಂ ಹೌದು, ಹಾಂ ಇದ್ದೀನಿ ಸರ್.
ಸೊ ನೀವು ಇನ್ವಾಲ್ವ್ ಆಗಿದ್ದೀರಿ ಹಾಗಾದರೆ ಬಿಸ್ನೆಸ್ಸಲ್ಲಿ. ಓಕೆ,
ಹಾಗಂತ ಹೇಳಿ ನೀವು ಎಷ್ಟು ಕಮಿಟ್ ಇದ್ದೀರಾ, ಏನಾದರೂ ನಿಮ್ಗೆ ಇದೆಯಾ ಅಂದರೆ ಅದರಲ್ಲಿ ಏನೂ ಇಲ್ಲ ಸರ್. ಸುಮ್ಮನೆ
ಅದು ನಾವು ಕೇಳಲ್ಲ.
ಅದನ್ನ ನಾವು ಕೇಳಲ್ಲ, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ದೀರಾ, ಮುಗೀತು.
ಸುಮ್ಮನೆ ಹೋಗೋದು, ಸುಮ್ಮನೆ ಹೋಗೋದು, ಹೆಲ್ಪ್ ಮಾಡಿ ವಾಪಸ್ ಬಂದ್ಬಿಡೋದು.
ನಿಮಗೆ ಗೊತ್ತಿಲ್ಲ, ನಿಮ್ಮ ಯಜಮಾನ್ರಿಗೆ ಗೊತ್ತಿದೆ ಅದು. ಓಕೆ, ಸೊ ವೀಕ್ಷಕರೇ, ಇದು ಪರಿಚಯ ಆಯಿತು. ವಿಷಯಕ್ಕೆ ಬರೋಣ. ಮುಖ್ಯವಾಗಿರೋ ಪ್ರಶ್ನೆ. ಸೊ ಆ ಪ್ರಶ್ನೆಯ ಉತ್ತರದಲ್ಲಿ ಅಥವಾ ಅವ್ರು ಹೇಗೆ ಉತ್ತರಿಸ್ತಾರೆ, ಅಥವಾ ಆ ನಿಲುವುಗಳು ಹೇಗಿರುತ್ತೆ, ಅಥವಾ ಆ ಪ್ರಶ್ನೆಗೆ ಅವ್ರ ಉತ್ತರದ ಬದ್ಧತೆ ಏನಿರುತ್ತಲ್ವಾ, ಅದು ನಮಗೆ ತಿಳಿಸ್ಕೊಡುತ್ತೆ ಅವರ ಸಂಬಂಧಗಳನ್ನು ಅವ್ರು ಹೇಗೆ ಕಾಪಾಡ್ಕೊಳ್ತಾ ಇದ್ದಾರೆ ಅಥವಾ ಅದನ್ನ ಸಂರಕ್ಷಿಸ್ತಿದ್ದಾರೆ, ಹೇಗೆ ಬೆಳೆಸ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಇವರ ಕುಟುಂಬದ ಒಂದು ಒಳಹೊರ ನೋಡಿದ್ರೆ ಹೇಗಿರುತ್ತೆ ಒಂದು ಒಳನೋಟ ಅಂತಂದರೆ, ಈಗ ಇವರು ಕಮಿಟ್ಮೆಂಟ್ ಏನಿದೆ ಅಂತ ಬಿಸ್ನೆಸ್ಗೆ ಹೋಗೋದಿದೆ, 1 ಗಂಟೆಯಿಂದ ಮಧ್ಯಾಹ್ನದ ಮೇಲೆಲ್ಲ ಆಕ್ಯುಪೈ ಆಗಿಬಿಡ್ತಾರೆ. ಅಮ್ಮ, ಈಗ ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಬಿಸ್ನೆಸ್ಸಿಗೆ ಹೋಗಬೇಕು, ಕಮಿಟ್ಮೆಂಟ್ ಅದು, ದುಡಿಲೇಬೇಕು ಅಲ್ಲೂ ಕೂಡ, ಈಗ ಮನೆ ಕೆಲಸನೂ ಮಾಡಲೇಬೇಕು ಆಬ್ವಿಯಸ್ಲಿ. 1 ಗಂಟೆಗೆ ಹೋಗ್ತಾರೆ, ಅಯ್ಯೋ ಸಾಂಬಾರ್ಗಿಟ್ಟಿದ್ದಾಳೆ, ಇದನ್ನು ದಟ್ಸಿಲ್ಲ, ಒಗ್ಗರಣೆ ಕೊಟ್ಟಿಲ್ಲ, ಹೋಗ್ಬಿಟ್ಲ ಅಂಗಡಿಗೆ, ಅಯ್ಯೋ ಬಟ್ಟೆ ಎಲ್ಲ ಹಂಗೆ ಇದೆ, ಒಗ್ದೇ ಇಲ್ಲ, ಹೋಗ್ಬಿಟ್ಲ ಅಂಗಡಿಗೆ, ಅಯ್ಯೋ ಇದು ನಿನ್ನೆ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ. ಅಂದರೆ ಇದನ್ನು ಮಾಡಿಲ್ಲ ಅನ್ನೋ ಕೋಪ, ಅಂಗಡಿಗೆ ಹೋಗ್ಬಿಟ್ಲು ಅನ್ನೋ ಕೋಪ. ಸೊ ಅದೇನಾಗುತ್ತೆ, ಒಂದಕ್ಕೊಂದು ಬೆಳೆದು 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 ಜಗಳ ಆಗುತ್ತೆ, ಮನೆ ಇಬ್ಬಾಗ ಆಗುತ್ತೆ. ಸೊ ಇಂಥ ಸಂದರ್ಭಗಳನ್ನು ನೀವು ಯಾವ ರೀತಿ ನಿಭಾಯಿಸ್ಕೊಂಡು ಬರ್ತಾ ಇದ್ದೀರಿ, ಅಥವಾ ಅದಕ್ಕೇನು ಸೊಲ್ಯೂಷನ್ ಅಂತೀರಿ ತಾವು?
ಅವಳು ಅಂಗಡಿಗೆ ಹೋಗ್ತಾಳೆ, ಅದು ಒಂದು ಕೆಲಸನೇ. ಆ ಕೆಲಸ ಈ ಕೆಲಸ ಬಿಟ್ಟು ಆ ಕೆಲಸ ಮಾಡ್ತಾಳೆ, ಅದಕ್ಕೇನು ತೊಂದರೆ ಇಲ್ಲ. ನೀವು ಹೋಗು, ನಾವು ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ.
ಕೋಪ ಬರಲ್ಲ?
ಬರಲ್ಲ,
ಏನೆಲ್ಲ ಊಟ ಮಾಡಿಲ್ಲ ಹಿಂಗೆ ಬಿಟ್ಟು ಹೋಗಿದ್ದಾಳೆ, ನಾನೇ ಪಾತ್ರೆ ತೊಳಿಬೇಕು,
ಏನಿಲ್ಲ. ನಾವೆಲ್ಲ ತೆಗೆದು ನೀಟ್ ಮಾಡಿದರೂ ನಮ್ಗೆ ಕೋಪ ಬರಲ್ಲ.
ಏನು ಬಟ್ಟೆ ಎಲ್ಲ ಹಂಗೆ ಬಿಟ್ಟು ಹೋಗಿದ್ದಾಳೆ, ನಾನೇ ಒಣಗಿಸ್ಬೇಕು ಎಣಿಸ್ಬೇಕು, ಇವೇ ನೀವು
ಇಲ್ಲ ಇಲ್ಲ, ಬಟ್ಟೆ ಗಿಟ್ಟೆ ಎಲ್ಲ ಅವಳೇ ಮಾಡೋದು.
ಅಲ್ಲ. ಅಪ್ಪಿ ತಪ್ಪಿ ಒಂದಿನ ಆಯ್ತು ಅನ್ಕೊಳ್ಳಿ, ಯಾವಾಗ ಕೋಪ ಬರಲ್ವಾ?
ಬರಲ್ಲ ಬರಲ್ಲ, ನಮಗೆ ಕೋಪ ಅಂಬೋದೇ ಇಲ್ಲ.
<laughs> ಓಕೆ, ಈಗ ವೀಕ್ಷಕರಿಗೆ ಏನು ಹೇಳ್ತೀರಾ? ಈಗ ನೀವಂತೂ ಅದನ್ನ ವಾಸ್ತವ ಅರ್ಥ ಮಾಡ್ಕೊಂಡಿದ್ದೀರಿ. ಅಂದ್ರೆ ಸೊಸೆ ಇಲ್ಲಿ ಮನೆ ಕೆಲಸ ಮಾಡಿಲ್ಲ ಅಂದ್ರೂ ಅಲ್ಲಿ ಬಿಸ್ನೆಸ್ ಮಾಡ್ಕೋತಾರೆ, ಇದು ನಾನು ಮಾಡೋಣ ಬಿಡು, ಇದು ನಮ್ಮನೆ ಕೆಲಸ ಬಿಡು ಅಂತ ಅನ್ಕೊಂಡು ನೀವು ಅನುಸರಿಸ್ಕೊಂಡು ಮುಂದೆ ಹೋದ್ರಿ. ಈಗ ಎಲ್ಲರ ಮನೇಲೂ ಹೀಗಿರಲ್ವಲ್ಲ. ಈಗ ಕೆಲವೊಂದು ಮನೇಲಿ ಹೇಗಿರುತ್ತೆ ಅಂದರೆ, ಅಯ್ಯೋ ಇಲ್ಲೆಲ್ಲ ಕೆಲಸ ಬಿಟ್ಟು ಆ ಕೆಲಸ ಮಾಡೋಕೆ ಹೋದ್ರು ಅನ್ನೋದೇ ದೊಡ್ಡ ಜಗಳ ಆಗುತ್ತೆ. ಇದಕ್ಕೆ ಇದು ಮುಖ್ಯನಾ ಅದು ಮುಖ್ಯನಾ ಅನ್ನೋ ಕ್ವೆಶನ್ ಶುರುವಾಗಿ ದೊಡ್ಡ ಜಗಳ ಆಗುತ್ತೆ.
ಅವರು ಹೇಳ್ತಾರೆ, ಅಯ್ಯೋ ನೀ ಮಾಡಬಾರ್ದು ಹಂಗಂತ. ಅದು ನಮ್ಮನೆ ಪರಿಸ್ಥಿತಿ, ನಮ್ದು ಹೆಂಗಿರ್ತದೆ ನಾವು ಹಂಗೆ ಮಾಡಬೇಕು. ಅವ್ರ ಮಾತು ನಾವ್ಯಾಕೆ ಕೇಳಬೇಕು, ಮಂದಿ ಮಾತು ನಾವ್ಯಾಕೆ ಕೇಳಬೇಕು? ಯಾವಾಗ ಮಂದಿ ಮಾತು ಕೇಳಿದ್ವಿ ಅಂದ್ರೆ ನಮ್ಮ ಮನೇಲಿ ಜಗಳ ಆಗ್ತವೆ. ಯಾವಾಗಲೂ ಮಂದಿ ಮಾತು ಕೇಳಬಾರ್ದು. ನಮ್ಮ ಮನಸ್ಸಿಗೆ ಏನು ತಿಳಿತೈತೆ ನಾವು ಮಾಡಬೇಕು.
ಅಷ್ಟೇ, ನಮ್ಮ ಹೊಟ್ಟೆ ಹಸ್ದ ನಾವೇ ಊಟ ಮಾಡಬೇಕು ಅಷ್ಟೇ.
ಹಾಂ ಹಾಂ, ನಾವು ಊಟ ಮಾಡಬೇಕು. ಹಾಂ ಅಷ್ಟೆ.
ಇದು ಬದುಕಿನ ಸೂತ್ರ, ಸಂಬಂಧದ ಸೂತ್ರ ಇದು ಅಲ್ವಾ?
ಹಾಂ.
ಇನ್ನು ಸೊಸೆನ ಕೇಳೋಣ. ಹೇಳಿ ಸುಮಾ ಅವರೇ, ಪಾ ಮನೆ ಕೆಲಸ ಬಿಟ್ಟು ಆರಾಮಾಗಿ ಹೊರಗಡೆ ಇರೋದು ವಾಸಿಯಪ್ಪ ಅಂತ ಅನ್ಸತ್ತಾ, ಅಥವಾ ಅತ್ತೆ ನಿಭಾಯಿಸೋದು ನೋಡಿ ಏನ್ ಅನ್ಸತ್ತೆ?
ಇಲ್ಲ, ಎರಡೂ ಬ್ಯಾಲೆನ್ಸ್ ಮಾಡುವಾಗ ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ. ಫಸ್ಟ್ ಆ್ಯಕ್ಚುಲಿ ಅಲ್ಲಿ ಗಂಡಂಗೆ ಹೆಲ್ಪ್ ಮಾಡ್ತಾ ಇರ್ತೀನಿ, ಇಲ್ಲಿ ಬೇಗ ಅತ್ತೆಗೆ ಏನು ಕಷ್ಟ ಆಗಬಾರ್ದಂತ ಮುಗಿಸೋದ್ರಲ್ಲಿ ಅವಸರದಲ್ಲಿ ಇರ್ತೀನಿ. ಸೊ ನಾನು ಆ್ಯಕ್ಟಿವ್ ಆಗಿರ್ತೀನಿ
ಹ್ಮ್ ಹ್ಮ್ ಹ್ಮ್
ಇಬ್ಬರಿಗೂ ಹೆಲ್ಪ್ ಮಾಡೋದ್ರಲ್ಲಿ, ಅದು ಒಂದು ಪ್ಲಸ್ ಆಗುತ್ತೆ ನನಗೆ. ಆಮೇಲೆ ನಮ್ಮ ಅತ್ತೆ, ಆ್ಯಕ್ಚುಲಿ ನಾ ಅಮ್ಮ ಅಂತೀನಿ ಮನೇಲಿ.
ಹ್ಮ್
ಅಮ್ಮ ಏನು ಮಾಡ್ತಾರೆ, ನಾನು ಎಷ್ಟೇ ಅರ್ಜೆಂಟಲ್ಲಿ ಏನೇ ಪ್ರಿಪೇರ್ ಮಾಡ್ತಾಯಿದ್ರು ಕೂಡ ಅವ್ರು ಬಂದು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ.
ಓಕೆ.
ಅದೊಂದು ನಾನು ತುಂಬ ಪುಣ್ಯ ಮಾಡಿದ್ದೀನಿ ಆ ವಿಷಯದಲ್ಲಿ.
ಅದೇ ಅವ್ರು ಹೇಳಿದ್ರಲ್ವಾ?
<laughs> ಒಂದೊಂದು ಅವ್ರು ಹೇಳಿದರು. ಆಮೇಲೆ ನಾನು ಯಾವುದೇ ಇನ್ಕಂಪ್ಲೀಟ್ ಆಗಿ ಯಾವುದೋ ಒನ್ ಡೇ ಬಿಟ್ಟು ಹೋದರೂ ಅವ್ರು ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ನಾನು ಹೆಂಗೆ ನಮ್ಮ ಮನೆಯವ್ರನ್ನ 50% ನಾನು ಡೈಲಿ ನೋಡಿಕೊಂಡ್ರು, ಅವ್ರಿಗೂ ಅದೇ ಅದರಲ್ಲಿ 50% ಜವಾಬ್ದಾರಿ ಅವ್ರಿಗಿರುತ್ತೆ. ಮಧ್ಯಾಹ್ನ ಅವರಿಗೆ ಲಂಚ್ ಬಡಿಸೋದಾಗಿರ್ಬೋದು, ಅವ್ರಿಗೆ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕಾ ಕೇಳೋದಾಗಿರ್ಬೋದು, ಅವ್ರಿಗೆ ನೀರು ಕೊಡೋದಾಗಿರ್ಬೋದು, ಅವ್ರ ಫೋನ್ ಕಾಲ್ಸ್ ಬಂದರೆ ಅವ್ರು ಮಲಗಿದ್ರೆ ಅವ್ರನ್ನ ಎಬ್ಸಿ ಮತ್ತೆ ಶಾಪಿಗೆ ಕಳಿಸೋದಾಗಿರ್ಬೋದು, ಆಲ್ಮೋಸ್ಟ್ ಎಲ್ಲನೂ ಆ್ಯಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಆಮೇಲೆ ಇನ್ನೊಂದು ಏನಂದರೆ ಅವ್ರ ರೆಸ್ಟಿಂಗ್ ಟೈಮ್ ಆ್ಯಕ್ಚುಲಿ ದೊಡ್ಡವ್ರದ್ದು ಮಧ್ಯಾಹ್ನ ನಾವು ಆ್ಯಕ್ಚುಲಿ ಆ ಟೈಮಿಗೆ ರೆಸ್ಟ್ ಕೊಡಬೇಕು.
ಹ್ಮ್ ಹ್ಮ್ ಹೌದು.
ಅದೊಂದು ಬೇಜಾರಾಗುತ್ತೆ ನನಗೆ, ನಾವು ಈ ಥರ ಮಾಡ್ತಾ ಇದ್ದೀವಲ್ಲ ಅವ್ರಿಗೆ ಅಂತ. ಬಟ್ ಅದನ್ನು ಕೂಡ ಅವ್ರು ಅನುಸರಿಸ್ಕೊಂಡು ನನ್ನ ಪರವಾಗಿ ನನ್ನ ಬೆನ್ನ ಹಿಂದೆ ನಿಂತಿರ್ತಾರೆ. ಆ್ಯಕ್ಚುಲಿ ಅದು ಖುಷಿ ಆಗುತ್ತೆ. ಆಮೇಲೆ ನಾನು ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಒಂದೊಂದು ದಿನ ಇರಿಟೇಟ್ ಆಗುತ್ತೆ, ಎಲ್ಲಾನು ಅಲ್ಲಿ ಹೋಗಿ ಕೂತ್ಕೊಂಡು ಬರಬೇಕು, ಮತ್ತು ಈವ್ನಿಂಗ್ ಏನೋ ಫಂಕ್ಷನ್ ಇರುತ್ತೆ, ರೆಡಿ ಆಗಬೇಕು, ಅದಕ್ಕೆ ಬೇಡ ಇದಕ್ಕೆ ಬೇಡ ಅಂತ ಅನ್ಕೊತಾ ಇರ್ತೀನಿ. ಆವಾಗ ಕೂಡ ನನ್ನ ಮತ್ತೆ ಹುರಿದುಂಬಿಸೋದು ನಮ್ಮತ್ತೆ, ನೀನು ಹೋಗಬೇಕು, ರೆಡಿ ಆಗು ಬೇಗ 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 ಅಂದರೂ ಒಂದು ಕಪ್ ಟೀ ಕೊಡ್ತಾರೆ, ಫ್ರೆಶ್ ಆಗಿ ರೆಡಿ ಆಗಿಬಿಡಂತ ಕಳಿಸ್ಬಿಡ್ತಾರೆ.
ಓ ಹ್ಮ್ ಹ್ಮ್ <laughs>
ಸೊ ನಾನು ಆ್ಯಕ್ಟಿವ್ ಆಗಿ ಇರ್ತೀನಿ ಅದರಿಂದ.
ಓಕೆ
ಹೀಗೆ ಬ್ಯಾಲೆನ್ಸ್ ಆಗ್ತಾ ಇದೆ, ನೋ ಪ್ರಾಬ್ಲಮ್ ಅದರಿಂದ.
ಅಲ್ವಾ?
ಹಾಂ ಹಾಂ
ಸೊ ಬಹುಶಃ ಮನೆಯ ಸಂಸಾರ ನಡಿಬೇಕು ಅಂತಂದ್ರೆ ದುಡಿಮೆ ಅನ್ನೋದು ಅತ್ಯಗತ್ಯ. ಸೊ ದುಡಿಮೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ ಅಂದ್ರೆ ನಾವು ಮನೆ ಕೆಲಸದಲ್ಲಿ ಕೈ ಜೋಡಿಸೋಣ ಅನ್ನುವಂಥದ್ದು ನಿಮ್ಮ ನಿಲುವು. ಸೊ ಅದನ್ನೇ ನೀವು ವೀಕ್ಷಕರಿಗೆ ಹೇಳಿದ್ದು. ಆ್ಯಂಡ್ ನೀವು ಕೂಡ ಸೊ ಏನೇ ಮಾಡಿದ್ರು ಕೂಡ ಲವಲವಿಕೆಯಿಂದ ಮಾಡುವಂಥದ್ದಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ಸೊ that ಒಟ್ಟಿನಲ್ಲಿ ಖುಷಿಯಾಗಿದ್ದೀವಿ ಅನ್ನುವಂಥದ್ದು. ಫೈನ್, ಇಷ್ಟೇ ಅಲ್ವಾ ಸಂಸಾರಕ್ಕೆ ಇನ್ನೇನಪ್ಪ ಬೇಕು? <laughs> ಸೊ ಇದಾಗಿತ್ತು ಅವರ ಪರಿಚಯ ಮತ್ತು ಅವರ ಸಂಬಂಧದ ನಾಜೂಕುಗಳು ಎಲ್ಲವೂ ಕೂಡ ಆಗಿತ್ತು. ಸೊ ಮುಂದಿನ ಹಂತದಲ್ಲಿ ಆಟ ಆಡೋರಿದ್ದಾರೆ, ಸ್ಮಾರ್ಟ್ ಮೋಜಿನ ಆಟ ಇದೆ, ಅದನ್ನೆಷ್ಟು ಚೆನ್ನಾಗಿ ಆಡ್ತಾರೆ ನೋಡೋಣ. ಸದ್ಯಕ್ಕೊಂದು ವಿರಾಮ ತಗೊಳ್ತೀನಿ, ಮತ್ತೆ ವಾಪಸ್ ಬರ್ತೀನಿ. ಸೊ ವೀಕ್ಷಕರೇ, ನೀವು ನೋಡ್ತಾ ಇರಿ, ಹಾಗೆಯೇ ಮಿಸ್ ಮಾಡ್ಕೊಳ್ತಾ ಇರಿ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಸೊ ಮುಂದಿನ ಹಂತ ಇರುವಂಥದ್ದು ಸ್ಮಾರ್ಟ್ ಮೋಜಿನ ಆಟ. ಸೊ ಮೋಜಿನ ಆಟಕ್ಕೆ ಅತ್ತೆ ಸೊಸೆ ಈ ರೀತಿಯಾಗಿ ಕೂತಿದ್ದಾರೆ. ಸೊ ಉದ್ದೇಶ ಹಾಗೆ ಇದೆ. ಇಲ್ಲಿ ಚೆಂಡಿದೆ, ಹೂವಿನ ಚೆಂಡು. ಓಕೆ, ರೂಲ್ಸ್ ಕೇಳಿಸ್ಕೊಳ್ಳಿ. ಸೊ ನಾನು 60 ಸೆಕೆಂಡ್ಸ್ ಟೈಮ್ ಕೊಡ್ತೀನಿ ನಿಮಗೆ. ನೀವು ಒಬ್ರಿಗೊಬ್ರು ಎಸ್ದು ಆಟ ಆಡಬೇಕು, ಹೆಂಗೆ ಮದುವೆ ಮನೇಲಿ ಹುಡುಗ ಹುಡುಗಿಗೆ ಆಟ ಆಡಿಸ್ತೀವೋ ಆ ರೀತಿ. ಬಟ್ ಕೆಳಗಡೆ ಬಳೆಗಳಿದೆ. ಸೊ ನೀವು ಆಟ ಆಡ್ತಾ ಆಡ್ತಾ ಕೆಳಗಡೆ ಇರುವಂಥ ಬಳೆಗಳನ್ನು ಒಂದೊಂದಾಗಿ ತಗೋಬೇಕು, ಒಂದೊಂದೇ ತಗೊಂಡು ವಾಪಸ್ ಬೌಲಲ್ಲಿ ಹಾಕಬೇಕು. ಸೊ 60 ಸೆಕೆಂಡ್ಸ್ ಮುಗಿದಾದ ಮೇಲೆ ಯಾರ ಬೌಲಲ್ಲಿ ಜಾಸ್ತಿ ಬಳೆಗಳಿರುತ್ತೋ ಅವ್ರು ವಿನ್ನರ್ ಆಗ್ತಾರೆ. Okay, done. So ಶುರು ಮಾಡೋಣ, ನಿಮ್ಮ ಸಮಯ ಶುರುವಾಗ್ತದೆ ಈಗ. Yes, start.
ಬೇಗ ಒಂದೊಂದೇ ಹಾಕಬೇಕು, ಬೇಗ ಬೇಗ ಬಾಲ್ ಎಸಿಬೇಕು, ನಿಧಾನಕ್ಕೆ ಎಸೆಯೋ ಹಾಗಿಲ್ಲ. ಎಸ್, ನೋಡ್ಕೊಳಂಗಿಲ್ಲ, ಬಾಲ್ ಎಸಿಬೇಕು, ಬಳೆ ಹಾಕಬೇಕು, ಬೇಗ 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 ಹಾಕಿ, ಬೇಗ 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 ಬೇಗ. ಕ್ಲೋಸ್. 15 ಸೆಕೆಂಡ್ಸ್ ಆಯಿತು. ಜೋರ ಎಸಿಬೇಕು, ಜೋರ ಎಸಿರಿ, ಏನೇನು ಕೋಪ ಇದೆ ತೀರ್ಸ್ಕೊಳ್ಳಿ. 20 ಸೆಕೆಂಡ್ ಮುಗೀತು. ಏನ್ ಲಾಸ್ಟ್ ಇರುವಂಥದ್ದು, ಬೇಗ ಬೇಗ ಒಂದೊಂದೇ ಹಾಕ್ಬೇಕು ಬ್ಯಾಂಗಲ್ನ. 30 ಸೆಕೆಂಡ್ ಮುಗೀತು. ಎಸ್ ಎಸ್ ಎಸ್, ಪರವಾಗಿಲ್ಲ ಹಾಕಿ. ಬಾಲ್ ಎಸಿರಿ ಅಂದ್ರೆ ಬಳೆನೇ ನನ್ನ ಮೇಲೆ ಎಸಿತಾ ಇದ್ದಾರೆ ಇವರು. 40 ಸೆಕೆಂಡ್ಗಳಾಯ್ತು. ಉಳಿದಿರುವಂಥದ್ದು ಇನ್ನು ಹತ್ರ ಹತ್ರ 15 ಸೆಕೆಂಡ್ ಮಾತ್ರ. ಬೇಗ. ಎಸ್ ಎಸ್, ಇನ್ನು ಕೊನೆಯ 10 ಸೆಕೆಂಡು. ಎಸ್, ಬೇಗ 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 ಬೇಗ. ಲಾಸ್ಟ್ 5, 4, 3, 2 and 1. ಎಣಸಿ ನೋಡೋಣ ಎಷ್ಟು ಹಾಕಿದ್ದೀರಾ ಅಂತ. ಏನು ಎಲ್ಲ ತುಂಬಿಸ್ಬಿಟ್ಟಿದ್ದಾರೆ, ಕೆಳಗಿರೋದೆಲ್ಲ ಮೇಲೆ ಎರಡೆರಡು ಹಾಕ್ಬಿಟ್ರೆ ಹೇಗೆ? ನಾನು ಹೆಂಗೂ ನೋಡಿಲ್ಲ ಅಂತ, ನಾನು ನೋಡಿದ್ದೀನಿ. ನೋಡೋಣ ವೀಕ್ಷಕರಿಗೆ ಎಷ್ಟಿದೆ ಅಂತ ಇಲ್ಲಿ. ಬೇಗ
17 ಇವೆರಡು ಕೆಳಗೆ
ನನ್ನ ಮೇಲೆ ಬಿತ್ತದ್ದು. ಸೊ ಎಷ್ಟಾಯ್ತಲ್ಲಿ?
17.
17. 17 ಇದೆ ಇಲ್ಲಿ. ಸೊಸೆದು I think ಸ್ವಲ್ಪ ಜಾಸ್ತಿ ಇರ್ಬೋದು ಅನ್ಕೋತೀನಿ ನಾನು.
ಅವ್ರ ತಲೆ ಬಳೆ ಭಾಳ ಐತೆ.
ಇಲ್ಲ, ಈಕ್ವಲೇ ಕೊಟ್ಟಿತ್ತು.
23, 24.
24 ಬಳೆಗಳಿದೆ. ಸೊ ಅಲ್ಲಿಗೆ ಸೊಸೆ ಗೆದ್ದಿದ್ದಾರೆ ಅಲ್ವಾ? ಚಪ್ಪಾಳೆ ಕೊಡ್ಬೇಕು. ನಮಗೆ ಕೆಳಗಡೆ ಎಷ್ಟಿದೆ ಅಲ್ಲ, ಬೌಲಲ್ಲಿ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್. ಫೈನಲಿ ಸೊ ವಿನ್ ಆಗಿದ್ದಾರೆ ಸೊಸೆ ಸುಮಾ ಅವರು. ಇದೇ ರೀತಿ ಆಟ ಆಡಿ ಖುಷಿ ಖುಷಿಯಾಗಿ ಸಮಯ ಸಿಕ್ಕಾಗ, ಅದೇ ಕಾರ್ಯಕ್ರಮದ ಉದ್ದೇಶ. ಸೊ ವೀಕ್ಷಕರೇ, ಸ್ಮಾರ್ಟ್ ಮೋಜಿನ ಆಟ, ಸೊಸೆ ಗೆದ್ದಿದ್ದಾರೆ. ಸಮಯ ಸಿಕ್ಕಾಗ ಆಟ ಆಡಿ, ಹುಮ್ಮಸ್ಸಿನಿಂದ ಇರಿ, ಖುಷಿ ಖುಷಿಯಾಗಿರಿ, ಇರೋ ಕ್ಷಣಗಳನ್ನು ಅನುಭವಿಸಿ. ಸೊ ಅದೇ ಉದ್ದೇಶ. ಅಷ್ಟೇ ಅಲ್ಲ, ಮುಂದಿನ ಹಂತದಲ್ಲಿ ಹಾಡಾಡೋರಿದ್ದಾರೆ. ಅದು ಏನು ಗೊತ್ತಾ? Smart singing. ಚಿಕ್ಕ ವಿರಾಮ ತಗೊಳ್ತೀನಿ, ವಾಪಸ್ ಮತ್ತೆ ಬರ್ತೀನಿ. ಸೊ ಮಿಸ್ ಮಾಡದೆ ಕಾಯ್ತಾರಿ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಇರುವಂಥದ್ದು ಸ್ಮಾರ್ಟ್ ಸಿಂಗಿಂಗ್. ಸೊ ಅತ್ತೆ ಸೊಸೆ ಚೆನ್ನಾಗಿ ಆಟ ಆಡಿದ್ದಾರೆ. ಇವಾಗ ಹೆಂಗೆ ಹಾಡಿ ಹಾಡಿ ನಮ್ಮನ್ನು ರಂಜಿಸ್ತಾರೆ ನೋಡೋಣ. ಸೊ ಫಸ್ಟ್ ಕೇಳೋಣ, ಅತ್ತೆ ಅವರೇ ಹಾಡ್ತೀರಲ್ಲ ನೀವು?
ಇಲ್ಲ, ಹಾಡಲ್ಲ ರೀ.
ಏ ಹಿಂಗಂದ್ಬಿಟ್ರೆ ಹೆಂಗೆ, ನೀವು ಹಾಡಬೇಕಲ್ವಾ?
ನಮ್ಮ ಸೊಸೆ ಬರ್ತಾಳೆ.
ಅವ್ರು ಸಾತಿದ್ದಾರೆ ನಿಮಗೆ.
ಹ್ಞೂ, ಮಂಜುಳಾ ಗುಡಿಸಾಗರ್.
ಓಕೆ, ಯಾರು ಅವ್ರ ಹೆಸರು? ಓಕೆ, ಮಂಜುಳಾ ಅವರು ನಿಮ್ಮೊಟ್ಟಿಗೆ.
ಹ್ಞೂ,
ಆ್ಯಂಡ್ ನೀವು ಒಬ್ಬರೇ ಹಾಡ್ತೀರೋ ಹೇಗೆ?
ನಾನು ಒಬ್ಬಳೇ ಹಾಡ್ತೀನಿ.
ಫುಲ್ ನೀವೇ?
ಹಾಂ, ನಾನು ಕಾಂಪಿಟೇಷನ್ ಚೆನ್ನಾಗಿ ಕೊಡ್ತೀನಿ ಅವ್ರಿಗೆ.
ಅತ್ತೆ ಇಬ್ಬರಾದರೆ, ಅಂದರೆ ಇಬ್ಬರು ಮೆಂಬರ್ಸ್ ನಿಮ್ಮ ಟೀಮಲ್ಲಿ ಇದ್ದರೆ ನಾನು ಒಬ್ಬರೇ ಸಾಕಂತಿದ್ದಾರೆ. ಓಕೆ,
ಸೊಸೆಯನ್ನ ಬಿಟ್ಟು ಮಾಡಲ್ಲ.
ಓಕೆ, ಸೊ ಹಾಗಾದ್ರೆ ಕರಿಯಣ್ಣ, ಹಾಗಾದ್ರೆ ನಿಮ್ಮ ಸಾಥ್ ಕೊಡುವಂಥವ್ರನ್ನ ಏನವ್ರ ಹೆಸರು?
ಹಾಂ, ಮಂಜುಳಾ.
ಮಂಜುಳಾ ಅವರ. ಸೊ ಮಂಜುಳಾ ಮೇಡಮ್ ಪ್ಲೀಸ್ ಬನ್ನಿ. ಸೊ ಸ್ವಾಗತ ತಮಗೆ, ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ, ಟೀಮ್ ರೆಡಿ ಆಗಿದೆ. ನಾನು 3 ಹಾಡುಗಳ ಚರಣನ ಹಾಡ್ತೀನಿ, ನೀವು ಗೆಸ್ ಮಾಡಬೇಕು. ಸೊ ಗೆಸ್ ಮಾಡೋದ್ರ ಮೂಲಕ ಅಲ್ಲಿಂದನಾದರೂ ಹಾಡ್ಬೋದು ಅಥವಾ ಪಲ್ಲವಿನಾದರೂ ಹಾಡ್ಬೋದು ನೀವು. ಓಕೆ, ಸೊ ಮೊದಲನೇ ಹಾಡು ಈ ರೀತಿ ಆಗಿದೆ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು ಚಂದ್ರ.
ನಗುತ್ತಾ ಓಕೆ.
ಎಸ್, ಗೆಸ್ ಮಾಡಿದ್ರಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ,
ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಉಲ್ಲಾಸದ ಈ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಬಾ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ನಗುತ್ತಾ ಬಾಳು ನೀನು 100 ವರ್ಷ.
ಬರ್ಲಿ ಸುಮಾ ಅವರಿಗೆ ಒಂಟಿಯಾಗಿದ್ರು ಚಿಂತಿಲ್ಲ, ಭರ್ಜರಿಯಾಗಿ ಹಾಡಿದ್ದಾರೆ ಮೊದಲನೇ ಸಾಂಗ್ನ. ಓಕೆ, ಇದು ನಿಮ್ಮ ಬರ್ಡೇ, ನಿಮ್ಮ ಯಜಮಾನ್ರು ಏನಾದರೂ ಹಾಡಿದ್ರಾ?
ಇಲ್ಲ, ಆಕ್ಚುಲಿ ನನ್ನ ಮಗನ್ ಫೇವ್ರೆಟ್ ಸಾಂಗ್ ಇದು.
ಹುಡ್ಕೊಂಬಂದು ಕೇಳ್ದಂಗಿದೆ ನಾನು. ಸೊ ನೆಕ್ಸ್ಟ್ ಸಾಂಗ್ ಈ ರೀತಿ ಆಗಿದೆ. ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಪಳಗುಟ್ಟೈತೆ, ಹಕ್ಕಿ ಹಾರುತ್ತಿದೆ ಚಿಟುಪಿಟಿ ಎನ್ನುತ್ತಿದೆ, ಮಂಗ ಮರ ಬೇರುತ್ತಿದೆ, ಆಕೊಂಬೆ ಇಕೊಂಬೆ ಎಗರುತ್ತಿದೆ.
ಯಾಕ್ಲೇ ಹನುಮಂತಣ್ಣ ಗುರ್ಗುಟ್ತೀಯಾ?
ಮಂಗ ಮರವೇರುತ್ತಿದೆ, ಆಕೊಂಬೆ ಇಕೊಂಬೆ ಹೆಗರುತ್ತಿದೆ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ತಾನಾಗೆ ರಂಗು ಏರಿ ತೇರ ಏರಿ ಮೀರ ಬಂದ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚೆಲ್ಲಿ ತೆರಾಗಿರಿ ಸೂರ್ಯ ಬಂದ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚೆಲ್ಲಿ
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚೆಲ್ಲಿ ತೆರಾಗಿರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಸೂಪರ್, ಸಿಕ್ತಪ್ಪ ಪಾಯಿಂಟ್. ಸೊ ಮೂರನೇ ಹಾಡು ಈ ರೀತಿ ಆಗಿದೆ. ಹಗಲಲಿ ಇರುಳಲಿ ಕನಸಲಿ ಮನಸಲಿ ನನನ ಯಾರಿಗೆ ಹೇಳಲಿ ಏನನು ಮಾಡಲಿ. ಹಾ
ಕರುಣೆಯ ತೋರೆಯ
ಪ್ರಿಯತಮ
ಕರುಣೆಯ ತೋರೆಯ
ಸನಿಹಕ್ಕೆ
ಬಾರೆಯ
ತೀರಿಸಿ ಬಯಕೆಯ.
ಬಯಕೆಯ ಜೀವವ
ಇಲ್ಲಿ ಗೆಸ್ ಮಾಡಿದ್ದಾರೆ, ಕೊಡ್ಲೇಬೇಕು ಪಾಯಿಂಟ್ನ ಅತ್ತೆ ಟೀಮ್. ಆಕ್ಚುಲಿ ಹೇಳ್ಬೇಕಂದ್ರೆ ಮಂಜುಳವರಿಗೆ ಪಾಯಿಂಟ್ ಕೊಡ್ಬೇಕು ನಾನು ಅದನ್ನ. ಓಕೆ, ಸೊ ಅಲ್ಲಿಗೆ ಪಾಯಿಂಟ್ 2 ಸಿಕ್ಕಿದೆ, ವಿನ್ನರ್ ಆಗಿದ್ದಾರೆ, ಚಪ್ಪಾಳೆ. ಸುಮಾ ಅವರೇ, ಕೂಲ್ ಆಗಿರಿ, ಚಿಂತೆ ಬೇಡ.
Okay sir.
ಮಂಜುಳಾ ಮೇಡಮ್, ತುಂಬಾ ಧನ್ಯವಾದಗಳು, ಭಾಗವಹಿಸಿದ್ರಿ, ಅಂತೂ ಅತ್ತೆನ ಗೆಲ್ಸಿದ್ರಿ. Thank you very much. So ವೀಕ್ಷಕರೇ, ಹಾಡಿ ರಂಜಿಸಿದ್ದಾಯಿತು ಅಲ್ವಾ? ಆದರೆ ಹಾಡಿನ ಉದ್ದೇಶ ಅಥವಾ ಹಾಡಿಸೋ ಉದ್ದೇಶ ಇಷ್ಟೇ, ಹಾಡು ನಮ್ಮನ್ನು ಯಾವಾಗಲೂ ಲವಲವಿಕೆಯಿಂದ ಇರಿಸುತ್ತೆ. ಸಂಬಂಧದಲ್ಲಿ ಲವಲವಿಕೆ ಇದ್ದರೆ ಉತ್ಸಾಹ ಇರುತ್ತೆ, ಉತ್ಸಾಹ ಅನ್ನುವಂಥದ್ದಿದ್ರೆ ಸಂಬಂಧ ಯಾವಾಗಲೂ ಆರೋಗ್ಯವಾಗಿರುತ್ತೆ. ಹಾಡಿ, ಸಮಯ ಸಿಕ್ಕಾಗ ಹಾಡಿ, ಖುಷಿಯಾಗಿರಿ. ಸೊ ಅದೇ ಉದ್ದೇಶ. ಆ್ಯಂಡ್ ಈ ಖುಷಿಯಾಗಿರುವಂಥದ್ದು ಸಂಬಂಧದಲ್ಲಿ ಎಷ್ಟು ಮುಖ್ಯ ಆಗುತ್ತೆ, ಆ್ಯಂಡ್ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಎಷ್ಟೊಂದು ಸೂತ್ರಗಳಿದೆ ಅಲ್ವಾ? ತಿಳ್ಕೊತೀವಿ, ಓದ್ತೀವಿ, ಬೇರೆಯವರಿಂದ ಪಾಲಿಸ್ತೀವಿ, ಅದುವೇ ಬಹಳ ಮುಖ್ಯ. ಅದನ್ನೇ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ಸ್ಮಾರ್ಟ್ ಸಲಹೆ ಅಂತ. ಇವತ್ತಿನ ಸ್ಮಾರ್ಟ್ ಸಲಹೆನ ತಿಳಿಸ್ಕೊಡ್ತಾ ಇದ್ದಾರೆ ಖ್ಯಾತ ಮನೋತಜ್ಞರು ಹಾಗೆಯೇ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ CR Chandrashekhar ಅವರು. ನೋಡ್ಕೊಂಡು ಬನ್ನಿ.
ಕುಟುಂಬ ಸ್ಮಾರ್ಟ್ ಆಗಬೇಕು, ಹಾಗೆ ಕುಟುಂಬದಲ್ಲಿ ಸಾಮರಸ್ಯ ಇರಬೇಕು ಅಂತಂದರೆ 2500 ವರ್ಷಗಳ ಹಿಂದೆ ಹೇಳಿದಂಥ ಬುದ್ಧನ ಮಾತುಗಳನ್ನು ನಾನು ಮತ್ತೆ ನೆನಪಿಸಲು ಇಷ್ಟಪಡ್ತೇನೆ. ಮನುಷ್ಯನಿಗೆ ಯಾಕೆ ಕಷ್ಟ ಬರ್ತದೆ, ಯಾಕೆ ಕಾಯಿಲೆ ಬರ್ತದೆ, ಯಾಕೆ ಬೇಗ ಸಾವು ಬರ್ತದೆ? ಅನೇಕರು ನೋವಿಂದ ದುಃಖದಿಂದ ಬಳಲ್ತಾರೆ, ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಬುದ್ಧನಿಗೆ ಗೌತಮನ ಏನೂ ಹೊಳೆಯೋದಿಲ್ಲ. 8 ವರ್ಷ ಅಲಿತಾನೆ, ಎಲ್ಲ ಕಡೆ ವೇದ ಉಪನಿಷತ್ತೆಲ್ಲ ಓದ್ತಾನೆ, ವಿದ್ವಾಂಸನ ಕೇಳ್ತಾನೆ, ಎಲ್ಲ ಪ್ರಾರಬ್ಧ ಕರ್ಮ, ದೇವರಿಚ್ಛೆ, ನಮ್ಮ ಕೈಲೇನಿದೆ. ಕೊನೆಗೆ ಆತನಿಗೆ ಜ್ಞಾನೋದಯ ಆದಾಗ ಕೊಟ್ಟಂಥ ಮಾತು, ಮನುಷ್ಯನ ಎಲ್ಲ, ಅದು ಮಹಿಳೆ ಆಗ್ಬೋದು ಪುರುಷರಾಗ್ಬೋದು, ಎಲ್ಲ ದುಃಖಗಳಿಗೆ, ಎಲ್ಲ ನೋವುಗಳಿಗೆ, ಎಲ್ಲ ಸಂಕಟಗಳಿಗೆ, ಕಾಯಿಲೆ ಬರೋದಕ್ಕೆ ಕಾರಣ ನಮ್ಮ ಅತಿಯಾದ ಆಸೆ. ಅತಿಯಾದ ಆಸೆಯೇ ದುಃಖಕ್ಕೆ ಮೂಲ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಆಸೆ ಜಾಸ್ತಿ ಅಂತ ಒಂದು ಕಲ್ಪನೆ ಇದೆ, ಅದೆಷ್ಟು ಮಟ್ಟಿಗೆ ನಿಜ ಗೊತ್ತಿಲ್ಲ, ಗಂಡಸರಿಗೂ ಸಾಕಷ್ಟಿರುತ್ತೆ. ಸೊ ಹಾಗಾಗಿ ಅತ್ತೆ ಸೊಸೆರಿಬ್ಬರು ಹೆಣ್ಣು ಮಕ್ಕಳಾದ್ರಿಂದ ಆಸೆಗಳು ಜಾಸ್ತಿ, ಅದು ಬೇಕು, ಇದು ಬೇಕು, ಹಣ ಬೇಕು, ಒಡವೆ ಬೇಕು, ವಸ್ತ್ರ ಬೇಕು, ನಮಗೆ ಸ್ಥಾನಮಾನ ಬೇಕು. ಸೊ ಅತಿಯಾದ ಆಸೆಯಿಂದ ಏನಾಗುತ್ತೆ, ನಾವು ಅಗತ್ಯಗಳನ್ನು ಜಾಸ್ತಿ ಮಾಡ್ತಾ ಹೋಗ್ತಿದ್ದೇವೆ. ಹಸಿವಾದಾಗ 2 ರೊಟ್ಟಿ ಸಾಕು, ಒಂದು ಪಲ್ಯ ಸಾಕು, 2 ಕಪ್ ಅನ್ನ ಸಾಕು. ಆದರೆ ಆಸೆಗಳು ಜಾಸ್ತಿ ಮಾಡ್ಕೋಬೇಡಿ. ಅತ್ತೆಯಂದರಲ್ಲಿ ಮತ್ತು ಸೊಸೆಯಂದರಲ್ಲಿ ದಯಮಾಡಿ ಬುದ್ಧನ ಮಾತುಗಳನ್ನು ನೆನಪಿಸಿಕೊಳ್ಳಿ. ನೀವಿಬ್ಬರು ಆಸೆಗಳನ್ನು ತಗ್ಗಿಸಿಕೊಳ್ಳ್ರಿ, ಸರಳವಾಗಿ ಬದುಕಿ. ಸರಳವಾದ ಜೀವನದಲ್ಲಿ ನಿಜವಾದ ಆನಂದ ಇದೆ. ಹಾಗೆ ಸರಳವಾಗಿ ಬದುಕೋದಕ್ಕೆ ಮನೆಯವರಿಗೆಲ್ಲ ಹೇಳಬೇಕು ನೀವು. ಮಗನಿಗೆ ಹೇಳಬೇಕು, ಗಂಡನಿಗೆ ಹೇಳಬೇಕು, ಮಕ್ಕಳಿಗೆ ಹೇಳಬೇಕು. ಹಾಗಾಗಿ ನಿಜವಾದ ಆರೋಗ್ಯ, ನಿಜವಾದ ಆನಂದ ಭೋಗಭಾಗ್ಯಗಳಲ್ಲಿಲ್ಲ, ಫೆರಾರಿ ಕಾರ್ನಲ್ಲಿ ಇಲ್ಲ, ಅಪಾರ್ಟ್ಮೆಂಟ್ಗಳಲ್ಲಿ ಸಿಗೋದಿಲ್ಲ, ಹಣದಲ್ಲಿ ಸಿಗೋದಿಲ್ಲ. ಹಾಗಾಗಿ ಸಂತೋಷ ಅಂತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿದೆ. ಅಗತ್ಯಗಳನ್ನು ತಗ್ಗಿಸೋಣ, ಲಭ್ಯ ಇರೋದಲ್ಲಿ ಸುಖವಾಗಿರೋದನ್ನು ಅಭ್ಯಾಸ ಮಾಡೋಣ. ಆಗ ನೀವು ಚೆನ್ನಾಗಿರ್ತೀರಿ, ಕುಟುಂಬವೂ ಚೆನ್ನಾಗಿರುತ್ತೆ, ಎಲ್ಲರ ಆರೋಗ್ಯವೂ ಚೆನ್ನಾಗಿರುತ್ತೆ.
ವೀಕ್ಷಕರೇ, ತಿಳ್ಕೊಂಡು ಬಂದ್ರಿ ಅಲ್ವಾ ಸ್ಮಾರ್ಟ್ ಸಲಹೆನ? ಅದನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ, ನಮ್ಮ ಕುಟುಂಬನ ಸುಖಿ ಕುಟುಂಬ ಆಗಿ ಇಟ್ಕೊಳ್ಳೋಣ. ಇನ್ನು ಕಾರ್ಯಕ್ರಮದಲ್ಲಿ ಅತ್ತೆ ಆ್ಯಂಡ್ ಸೊಸೆ ಭಾಗವಹಿಸಿದ್ದಾರೆ, ಅವರ ಅನಿಸಿಕೆ ಕೇಳೋಣ. ಅಮ್ಮ ಹೇಳಿ, ನಿಮ್ಮ ಅನಿಸಿಕೆ ಹೇಗೆ ಅನಿಸ್ತು ಭಾಗವಹಿಸಿ?
ಕಾರ್ಯಕ್ರಮ ಚೆನ್ನಾಗಾಯ್ತು. Chandana ವಾಹಿನಿಗೆ ನಾ thanks ಹೇಳಬೇಕು. ಯಾಕಂದರೆ ಇದ್ದಲ್ಲೇ ಬಂದು ವಿಡಿಯೋ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಮಾಡಿದರು, ಎಲ್ಲರೂ ಖುಷಿ ಖುಷಿಯಾಗಿದ್ದರು. Chandana ವಾಹಿನಿಗೆ ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳಮ್ಮ. ಸೊ ಇನ್ನು ಸೊಸೆಯ ಅನಿಸಿಕೆ ಕೇಳೋಣ. ಹೇಳಿ ಮೇಡಮ್, ಹೇಗೆ ಅನಿಸ್ತು ತಮಗೆ?
Smart Soseyandiru ನಿಜವಾಗ್ಲೂ ಸ್ಮಾರ್ಟ್ ಆಗಿದೆ ಪ್ರೋಗ್ರಾಮ್. Chandana ವಾಹಿನಿಯಲ್ಲಿ ನಾನು ಇದನ್ನು ನೋಡ್ತಾ ಇದ್ದೆ. ಯಾವಾಗಾದರೂ ನಾನು ಪಾರ್ಟಿಸಿಪೇಟ್ ಮಾಡಬೇಕು, ನಮ್ಮ ಅತ್ತೆ ಜೊತೆ ಅನಿಸಿಕೆಗಳನ್ನು ಹಂಚ್ಕೋಬೇಕನ್ನೋ ಒಂದು ಆಸೆ ಇತ್ತು. ಇವತ್ತದು ಪರಿಪೂರ್ಣ ಆಯಿತು. ಇದು ಸಂಬಂಧಗಳನ್ನ ಬೆಸೆಯೋ ಕಾರ್ಯಕ್ರಮ, ಸಂಬಂಧದ ಮಹತ್ವವನ್ನು ತೋರಿಸೋ ಕಾರ್ಯಕ್ರಮ ಆಗಿದೆ. ಸೊ ಇದರಲ್ಲಿ ಭಾಗವಹಿಸಿದ್ದು ಖುಷಿಯಾಗಿದೆ. ಹಾಗೆ Chandana ವಾಹಿನಿಯವರು ಈ ಅಪಾರ್ಚುನಿಟಿ ನಮಗೆ ಕೊಟ್ಟಿದ್ದು, ಈ ಟೀಮ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲರೂ ಲವ್ಲಿ ಆಗಿದ್ದಾರೆ, ನಮ್ಮ ಜೊತೆ ತುಂಬ ಚೆನ್ನಾಗಿ ಪ್ರೋಗ್ರಾಮ್ನ ನಡೆಸಿಕೊಟ್ರು, ಹಾಗೆ ಮೂಡಿ ಬರುತ್ತೆ ಅಂತ ಆಸೆ ಪಡ್ತಾ ಇದ್ದೀನಿ. ಅದೇ ರೀತಿ Chandana ವಾಹಿನಿಗೆ ಧನ್ಯವಾದಗಳು. ಈ ಅವಕಾಶಕ್ಕೆ ತುಂಬ ತುಂಬ ಧನ್ಯವಾದಗಳು.
ಖಂಡಿತವಾಗ್ಲೂ ಚೆನ್ನಾಗೇ ಬಂದಿರುತ್ತೆ ಮೇಡಮ್. ಓಕೆ, ಬಟ್ ಟೆಲಿಕಾಸ್ಟ್ ಆದಮೇಲೆ ಹೇಗೆ ಅನ್ನಿಸ್ತು ಅನ್ನೋಂಥದ್ದನ್ನು ವಿವರವಾಗಿ ನಮಗೆ ನೀವು ಇಮೇಲ್ ಮೂಲಕನೋ ಪತ್ರದ ಮೂಲಕನೋ ನಿಮ್ಮ ಅನಿಸಿಕೆನ ಹೇಳಬೇಕು. ಓಕೆನಾ? ಇಬ್ಬರು ಕೂಡ.
ಖಂಡಿತ ಸರ್, ಖಂಡಿತ ಸರ್.
ಸೊ ಇಬ್ಬರೂ ಚೆನ್ನಾಗಿ ಭಾಗವಹಿಸಿದ್ರಿ ಕಾರ್ಯಕ್ರಮದಲ್ಲಿ, ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಾ. ಸೊ ಹಾಗಾಗಿ ದೂರದರ್ಶನ Chandana ವಾಹಿನಿಯ ಪರವಾಗಿ ಹಾಗೆಯೇ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮದ ಪರವಾಗಿ ಅವರಿಗೆ ಅಭಿನಂದನಾ ಪತ್ರ ಕೊಡೋದ್ರ ಮೂಲಕ ಅಭಿನಂದಿಸುವಂತಹ ಸಮಯ. ಸೊ ಮೊದಲನೇದಾಗಿ ಅತ್ತೆ ಶ್ರೀಮತಿ ಮೀರಾ ಅವರು, ಮೇಡಮ್ ಧನ್ಯವಾದಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಸೊ ಅದೇ ರೀತಿಯಾಗಿ ಸೊಸೆ ಶ್ರೀಮತಿ ಸುಮಾ ಅವರು, ಮೇಡಮ್ ಧನ್ಯವಾದಗಳು ಭಾಗವಹಿಸಿದ್ದಕ್ಕೆ. ವೀಕ್ಷಕರೇ, ನೋಡಿದ್ರೆ ಅಲ್ವಾ ಇವತ್ತಿನ ಸಂಚಿಕೆ ಇಷ್ಟೇ ಇರುವಂಥದ್ದು. ನಾವು ಯಾವಾಗಲೂ ನಮ್ಮನ್ನು ನಾವು ಕನ್ನಡಿಲಿ ನೋಡ್ಕೊಂಡಾಗ ಸ್ವಲ್ಪ ಧೂಳು ಅನ್ನಿಸ್ತು ಅಂದರೆ ನಾವು ಕನ್ನಡಿನ ಒರೆಸ್ತೀವಿ ವಿನಃ ನಮ್ಮ ಮುಖ ಒರೆಸ್ಕೊಳ್ಳಲ್ಲ. ಕಾನ್ಫಿಡೆನ್ಸ್ ನಮ್ಮ ಮೇಲಿರುತ್ತೆ, ನನ್ನ ಮುಖದ ಮೇಲೆ ಧೂಳಿಲ್ಲ, ಕನ್ನಡಿ ಮೇಲೆ ಧೂಳಿದೆ ಅಂತ ಒರೆಸ್ಕೊಂಡು ಮತ್ತೆ ನೋಡ್ಕೋತೀವಿ. ಸಂಬಂಧದ ಮಧ್ಯೆ ಬರುವಂಥ ಭಿನ್ನ ಅಭಿಪ್ರಾಯಗಳು, ಇರುಸು ಮುರುಸುಗಳು ಕೂಡ ಅಷ್ಟೇ. ಧೂಳದು, ಅದ್ರ ಮೇಲೆ ಕಾನ್ಫಿಡೆನ್ಸ್ ಇರಬಾರ್ದು, ಸಂಬಂಧದ ಮೇಲೆ ಕಾನ್ಫಿಡೆನ್ಸ್ ಇರಬೇಕು. ಆ ಧೂಳು ನಂಗೆ ಒರೆಸ್ಬೇಕು, ಸಂಬಂಧನ ಸಾಗಿಸ್ಬೇಕು, ಅದೇ ಜೀವನ.
ಸೊ ಹಾಗಿದ್ರೆ ನೀವು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ಆದರೆ ಅದಕ್ಕೊಂದಷ್ಟು ವಿವರಗಳನ್ನು ನೀವು ನಮಗೆ ಕಳಿಸ್ಕೊಡ್ಬೇಕಾಗತ್ತೆ. ಪತ್ರದ ಮೂಲಕನೂ ಕಳಿಸಬಹುದು ಅಥವಾ ಇಮೇಲ್ ಮೂಲಕನೂ ಕಳಿಸಬಹುದು. ಏನೇನು ಕಳಿಸ್ಬೇಕು ಅಂತಂದರೆ ನಿಮ್ಮ ಹೆಸರು, ನಿಮ್ಮ ಅತ್ತೆಯ ಹೆಸರು, ವಯಸ್ಸು, ಊರು, ಹಾಗೆಯೇ ದೂರವಾಣಿ ಸಂಖ್ಯೆ, ಹಾಗೆಯೇ ನಿಮ್ಮ ಹವ್ಯಾಸಗಳೇನಿದೆ, ಸೊ ಹವ್ಯಾಸಗಳನ್ನು ಸಂಕ್ಷಿಪ್ತವಾಗಿ ಬರೆದು ಕಳಿಸಿ. ಇದರ ಜೊತೆಗೆ ಇತ್ತೀಚೆಗೆ ಇಬ್ಬರು ಒಟ್ಟಿಗೆ ತೆಗೆಸ್ಕೊಂಡಿರುವಂಥ ಫೋಟೋ ಅದನ್ನು ಕೂಡ ಕಳಿಸ್ಕೊಡಿ. ನೀವೇನಾದರೂ ಪತ್ರದ ಮೂಲಕ ಕಳಿಸ್ಕೊಡ್ತೀರಿ ಅಂತ ಆದರೆ ನಮ್ಮ ವಿಳಾಸ ಈ ರೀತಿಯಾಗಿದೆ, ನೋಟ್ ಮಾಡ್ಕೊಳ್ಳಿ. ನಿರ್ಮಾಪಕರು ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, JC ನಗರ, ಬೆಂಗಳೂರು 560006. ಅಥವಾ ಇಮೇಲ್ ಮೂಲಕ ನೀವು ಕಳಿಸ್ತೀರಿ ಅಂತ ಆದರೆ ನಮ್ಮ ಇಮೇಲ್ ID ಈ ರೀತಿಯಾಗಿದೆ, ddsmartsoseyandiru@gmail.com. So ವೀಕ್ಷಕರೇ, ಮುಂದಿನ ಎಪಿಸೋಡಲ್ಲಿ ಮತ್ತೆ ಅತ್ತೆ ಸೊಸೆ ಹೊಸ ಮಾತು ವಿಚಾರ ಎಲ್ಲವೂ ಸಾಗತ್ತೆ. ಸೊ ಅಲ್ಲಿವರೆಗೂ ಮಿಸ್ ಮಾಡ್ಕೊಳ್ತಾರಿ ಸ್ಮಾರ್ಟ್ ಸೊಸೆಯಂದಿರು. ನಮಸ್ಕಾರ.
ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.